Hello friends, welcome back to Supritha Manjunath vlogs. ಇವತ್ತು ಆಷಾಢ ಶುಕ್ರವಾರ ನಾನು ನಿಂಬೆಹಣ್ಣಿನ ದೀಪನ ಹಚ್ತಾ ಇದ್ದೀನಿ. ಎಷ್ಟು ನಿಂಬೆಹಣ್ಣಿನ ದೀಪ ಹಚ್ತಾ ಇದ್ದೀನಿ, ಯಾಕೆ ಹಚ್ತಾ ಇದ್ದೀನಿ ಅಂತ ಕೊನೆಯಲ್ಲಿ ಹೇಳ್ತೀನಿ. ಫಸ್ಟಿಗೆ ನಾನು ತಗೊಂಡಿರೋ ನಿಂಬೆಹಣ್ಣು 13 ನಿಂಬೆಹಣ್ಣುಗಳನ್ನ ತಗೊಂಡಿದ್ದೀನಿ. ನಾನು ಡೇ 1ಇಂದ ಒಂದು ನಿಂಬೆಹಣ್ಣಿಂದ ಸ್ಟಾರ್ಟ್ ಮಾಡಿದೆ. ಒಂದನೇ ಶುಕ್ರವಾರ ಒಂದು ನಿಂಬೆಹಣ್ಣು, ಎರಡನೇ ಶುಕ್ರವಾರ 3 ನಿಂಬೆಹಣ್ಣು, ಹೀಗೆ ಬೆಸ ಸಂಖ್ಯೆಗಳನ್ನ ಏರಿಸ್ತಾ ಬಂದಿದ್ದೀನಿ. ಈಗ ನಾನು 7ನೇ ವಾರ ನಾನು ಮಾಡ್ತಾ ಇರೋದು. ಹಾಗಾಗಿ 13 ನಿಂಬೆಹಣ್ಣನ್ನು ತಗೊಂಡಿದ್ದೀನಿ. ನಿಂಬೆಹಣ್ಣನ್ನೆಲ್ಲ ರಸ ತೆಗೆದ್ಬಿಟ್ಟು ನಾನು ಅದನ್ನು ಉಲ್ಟಾ ಮಾಡಿಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಬಿಟ್ಟು ನಾನು ಮನೆಯಲ್ಲೇ ಮಾಡಿರುವಂಥ ತುಪ್ಪದಲ್ಲಿ ಗೆಜ್ಜೆ ಬತ್ತಿನ ಎದ್ಬಿಟ್ಟು ಅದರಲ್ಲಿ ಇಟ್ಕೊಳ್ತಾ ಇದ್ದೀನಿ. 13 ನಿಂಬೆಹಣ್ಣು ಅಂದರೆ ಅದನ್ನು ಕಟ್ ಮಾಡಿದಾಗ 26 ಆಗುತ್ತೆ. ನಮಗೆ ನಿಂಬೆಹಣ್ಣು ಅಷ್ಟೇ ಕೌಂಟ್ ಆಗುತ್ತೆ. ಅದನ್ನೆಲ್ಲ ಉಲ್ಟಾ ಮಾಡ್ಕೊಂಬಿಟ್ಟು ನಾನು ದೀಪ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಿದೆ. ಎಲ್ಲ ದೀಪಗಳನ್ನು ಹಚ್ಚಿ ಕೊನೆಗೆ ತುಂಬಾ ಗಾಳಿ ಇರೋದ್ರಿಂದ ದೀಪಗಳು ಬೇಗನೆ ಹತ್ಕೊಳ್ತಾ ಇರಲಿಲ್ಲ.
ಇಲ್ಲಿ ಇಸ್ಕೊಂಡೆ ಇತ್ತು,
ಎಲ್ಲ ದೀಪಗಳನ್ನು ಒಂದು ಮೊದಲನೇ ದೀಪ ಹಚ್ಚೋ ಅಷ್ಟೊತ್ತಿಗೆ, ಕೊನೆಯ ದೀಪ ಹಚ್ಚೋ ಅಷ್ಟೊತ್ತಿಗೆ ಮೊದಲನೇ ದೀಪ ಉರಿದೋಗ್ಬಿಟ್ಟಿರೋದು ಹಾಗೆ ಆಗ್ತಾಯಿತ್ತು.
ನೆಂದಂಗೆ ಆಗ್ಬಿಟ್ಟಿದೆ ಯಾಕೋ.
ಆದರೂ 26 ದೀಪಗಳಲ್ವ, ಎಲ್ಲ ದೀಪಗಳನ್ನು ಒಟ್ಟಿಗೆ ಹಚ್ಚಿ ಅಮ್ಮನವರಿಗೆ ಬೆಳಗಬೇಕು ಅಂತ ನಾನು ಏನು ಸಂಕಲ್ಪ ಮಾಡಿಕೊಂಡಿದ್ದೆ ಅಂಥೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಯಾಕಂದರೆ ಇದು 7ನೇ ವಾರ ನಾನು ಮಾಡ್ತೀನಿ ಅಂತ ಅಂದ್ಕೊಂಡಿರೋದು. 11 ವಾರ ನಿಂಬೆಹಣ್ಣಿನ ದೀಪನ ತುಪ್ಪದಲ್ಲಿ ಹಚ್ತೀನಿ ಅಂತ ಸಂಕಲ್ಪನ ಮಾಡ್ಕೊಂಡಿದ್ದೀನಿ. ಎಲ್ಲ ದೀಪಗಳನ್ನು ಹಚ್ಚಿ ಆದಮೇಲೆ ನಾವು ಗರ್ಭಗುಡಿಗೆ ಹೋಗೋಕ್ಕಾಗಲ್ವಲ್ಲ, ಹಾಗಾಗಿ ಅಲ್ಲೇ ಇರುವಂತಹ ಅರ್ಚಕರಿಗೆ ನಾನು ಬೆಳಗೋದಕ್ಕೆ ಕೊಟ್ಟೆ. ಫಸ್ಟು ಅವರು ಬೆಳಗದಾದಮೇಲೆ ನಾನು ನೆಕ್ಸ್ಟ್ ಬೆಳಗೋಣ ಅಂದ್ಕೊಂಡು ಅವರು ಎಲ್ಲ ಮಹಾಮಂಗಳಾರತಿನ ಗರ್ಭಗುಡಿಗೆ ಹೋಗಿ ಅಲ್ಲಿಂದಾನೇ ನಾನೆಲ್ಲ ಮನಸ್ಸಲ್ಲೆಲ್ಲ ಸಂಕಲ್ಪನ ಮಾಡಿಕೊಂಡೆ. ಅವರು ತಾಯಿಗೆ ಮಂಗಳಾರತಿನ ನಿಂಬೆಹಣ್ಣಿನ ದೀಪದಲ್ಲಿ ಮಾಡಿ ನಂತರ ನನಗೆ ಕೊಟ್ಟರು. ಆಮೇಲೆ ಅವ್ರು ಮಾಡಿದ್ಮೇಲೆ ನಾನು ಮುಂದೆ ನಿಂತ್ಕೊಂಡು ಅಲ್ಲೇ ದೇವರ ಗರ್ಭಗುಡಿ ಹೊರಗಡೆನೆ ನಾನು ಸಹ ಮನಸ್ಸಲ್ಲಿ ನನ್ನ ಸಂಕಲ್ಪ ಮಾಡಿಕೊಂಡು ಅಮ್ಮನವರಿಗೆ, ಮತ್ತು ಅದ್ರ ಮುಂದೆಯೇ ಶಿವನ ದೇವಸ್ಥಾನ ಇದೆ, ಅಲ್ಲೂ ಅಲ್ಲಿಂದನೇ ಬೆಳಗಿ ಆಮೇಲೆ ಅಮ್ಮನವರಿಗೆ ನನ್ನ ಸಂಕಲ್ಪನೆಲ್ಲ ಈಡೇರಿಸು ತಾಯಿ ಅಂತ ಹೇಳಿ ಮಂಗಳಾರತಿನ ಬೆಳಗಿದೆ.
ಬೆಳಗಾದಮೇಲೆ ಆ ರಸನೆಲ್ಲ ಏನು ಮಾಡಬೇಕು ಅಂತಂದರೆ, ಒಂದು ಮರದ ಕೆಳಗಡೆ ನಿಂಬೆಹಣ್ಣು ಹುರಿಯೋವರೆಗೂ ನಾವು ಅಲ್ಲೇ ಇದ್ಬಿಟ್ಟು ಮರದ ಕೆಳಗಡೆ ರಸನ ಹಾಕಬೇಕು, ಅದನ್ನು ಆಮೇಲೆ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ದೀಪಗಳೆಲ್ಲ ಕೆಲವೊಂದು ಉರ್ದು ಆಗಿದೆ, ಅಲ್ಲಿವರೆಗೂ ನಾವು ಅಲ್ಲೇ ಇದ್ದು ವೆಯ್ಟ್ ಮಾಡಬೇಕು. ನಂತರ ಅಮ್ಮನವ್ರಿಗೆ ತಗೊಂಡು ಹೋಗಿದ್ದಂತಹ ಮಂಗಳಾರತಿ, ಬಾಳೆಹಣ್ಣು ಪ್ರಸಾದ ಎಲ್ಲ ಇದು ಮಾಡಿಬಿಟ್ಟು, ಹಾಗೆ ಅಲ್ಲೇ ಇದ್ದಂಥ ಮುತ್ತೈದೆಯವರಿಗೆ 5 ಜನಕ್ಕೆ ಅರಿಶಿನ ಕುಂಕುಮ ಕೊಟ್ಟು ಬಾಳೆಹಣ್ಣು ಎಲೆ ಅಡಿಕೆಯನ್ನು ಇಟ್ಬಿಟ್ಟು ಅಲ್ಲೇ ಮಡ್ಲು ತುಂಬಿದೆ. ಆಮೇಲೆ 5 ಜನಕ್ಕೆ ಅಲ್ಲೇ ಇದ್ದಂತಹ ಇನ್ನೂ ಇಬ್ಬರು ಮೂರು ಜನ 4 ಜನ ಸಿಕ್ಕಿದ್ರು. ಇನ್ನು 5ನೇ ಜನ ಅಂದರೆ ನಾನು ಕೊನೆಯದಾಗಿ ನನಗೂ ಮಡ್ಲು ತುಂಬಿದ್ರು. 4 ಜನ ಇದ್ರಲ್ವ, ಹಾಗಾಗಿ ನೀವು ಕೂತ್ಕೊಳ್ಳಿ ನಿಮಗೂ ಮಡ್ಲು ತುಂಬ್ತೀನಿ ಅಂಥೇಳಿ 4 ಜನ ಹೆಂಗೂ ಆಗಿತ್ತಲ್ಲ, ನಾನೇ 5ನೇವಳು ಅಂತೇಳಿ ನನಗೂ ಸಹ ಕೊನೆಯದಾಗಿ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಮಡ್ಲು ತುಂಬಿದ್ರು. ಆಷಾಢ ಶುಕ್ರವಾರ ಒಂಥರ ಪಾಸಿಟಿವ್ ವೈಬ್, ಅದನ್ನು ಹೇಳೋದಕ್ಕೆ ತುಂಬ ಖುಷಿಯಾಗುತ್ತೆ. ನಾನು ಇನ್ನೂ 4 ವಾರಗಳು ಇದೇ ಥರ ನಿಂಬೆಹಣ್ಣಿನ ದೀಪ ಹಚ್ಚಬೇಕು ಅಂತ ಇದ್ದೀನಿ. ಹಾಗೆ ನೆಕ್ಸ್ಟ್ ವೀಕು ಈಗ 13 ದೀಪ ಹಚ್ಚಿದ್ದೀನಿ, ನೆಕ್ಸ್ಟು ಇದೇ ಥರ 15 ನಿಂಬೆಹಣ್ಣು ಈ ಥರ ಹೆಚ್ಚಿಸ್ಕೊಳ್ತಾ ಹೋಗ್ತೀನಿ.